Hi, hello friend.
ನೋಡಿ ಫ್ರೆಂಡ್, ಮಾರ್ನಿಂಗು ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಮನೆಯೆಲ್ಲ ಗುಡಿಸಿ ಕ್ಲೀನ್ ಮಾಡಿ ಮತ್ತು ಈ ಆಚೆ ಅಂಗಳ ಎಲ್ಲ ಗುಡಿಸ್ತಾ ಇದ್ದೀನಿ. ಮತ್ತು ನಮ್ಮದು ಮನೆ ಮುಂದೆ ಕಾಂಪೌಂಡ್ ಸ್ವಲ್ಪ ಹಾಕ್ಕೊಂಡಿದ್ರೆ, ಆಮೇಲೆ ಬರೀ ಬೀಡೆಲ್ಲ ಇದೆಯಲ್ಲ ಮೇಕೆಗಳಿಗೆ ಕೋಳಿಗಳಿಗೆ ಎಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮೇಕೆಗಳನ್ನೆಲ್ಲ ಕಟ್ಟಾಕಿದ್ದಾರೆ. ಮತ್ತು ಸ್ವಲ್ಪ ಮೇವು ಕಟ್ತಾಯಿದ್ವಿ. ನಮ್ಮ ಮಾವ ಅತ್ತೆ ಮತ್ತು ನಮ್ಮ ಯಜಮಾನ್ರು ನೋಡ್ಕೋತಾರೆ ಅವನ್ನೆಲ್ಲ. ಇಲ್ಲ ಅಂದವಾಗ ಸ್ವಲ್ಪ ಮೇವು ಕಟ್ಟೋದು. ನೆಕ್ಸ್ಟು ಸ್ನಾನ ಮಾಡೋಕ್ಕೆ ಮಕ್ಕಳಿಗೆ ನೀರು ಕಾಯಿಸ್ತಾ ಇದ್ದೀನಿ, ಸ್ನಾನ ಮಾಡಲಿ ಅಂತ. ನೆಕ್ಸ್ಟ್ ನೋಡ್ರಿ, ಮೇಕೆಗಳೆಲ್ಲ ಮೇಯ್ತಾ ಇದ್ದಾವೆ. ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಲ್ಲ, ಟಿಫನ್ಗೆ ಇವತ್ತು ಪಡ್ಡು ಮಾಡಿ ಚಟ್ನಿ ಮಾಡಿದ್ದೆ. ಮತ್ತು ಮಕ್ಕಳಿಗೆಲ್ಲ ಸ್ನಾನ ಮಾಡಿ ರೆಡಿ ಮಾಡಿ ಯೂನಿಫಾರ್ಮ್ ಹಾಕಿ ಲಂಚ್ ಬಾಕ್ಸ್ ಎಲ್ಲ ಕಟ್ಟಿ ರೆಡಿ ಮಾಡಬೇಕಲ್ಲ. ನೋಡಿ, ಕಾಯಿ ಚಟ್ನಿ ಮಾಡಿ ಅದಕ್ಕೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಇವರಿಗೆ ರೈಸ್ ಜಾಸ್ತಿ ಮಾಡಿದ್ರೆ ತಿನ್ನೋದಿಲ್ಲ, ಎಲ್ಲ ಹಾಗೆ ಮಿಕ್ಕಿಸ್ಕೊಬರುತ್ತೆ. ಪಡ್ಡು, ದೋಸೆ, ಚಪಾತಿ, ಪೂರಿ ಆ ಥರದ್ದು. ನೋಡಿರಿ, ಮಕ್ಕಳು ಫೈನಲಿ ರೆಡಿ ಆದರು. ಮಕ್ಕಳು ರೆಡಿಯಾಗಿ ಸ್ಕೂಲ್ಗೆ ಹೋಗೋದಕ್ಕೆ ರೆಡಿ ಆಗಿದ್ದಾರೆ. ಲಂಚ್ ಬಾಕ್ಸ್ ಕಟ್ಟಿದ್ದಾರೆ. ಅವರೇ ಎಲ್ಲ ರೆಡಿ ಆಗ್ತಾರೆ. ನಾನು ಸ್ವಲ್ಪ ತಲೆ ಬಾಚೋದಷ್ಟೇ. ತಲೆ ಬಾಚಿ ಟೇಪ್ ಕಟ್ಟಬೇಕಾಗುತ್ತೆ. ಹಾಗಾಗಿ ಅವರು ಫ್ರೈಯರ್ ಮಾಡ್ಕೊತಾ ಇದ್ದಾರೆ. ಹೋಗೋ ಮುಂಚೆನೇ ದೇವ್ರ ಪ್ರೇಯರ್ ಮಾಡಿ ಅವರೊಂದು ವಾಕ್ಯ ಓದಿ ಮಕ್ಕಳು ಹೊರಡ್ತಾ ಇದ್ದಾರೆ. ನೋಡಿರಿ, ನನ್ನ ದೊಡ್ಡ ಮಗಳು ಹೋಗ್ತಿದ್ದಾಳೆ. ಆಗಲೇ ಚಿಕ್ಕ ಚಿಕ್ಕವರಾಗಿದ್ದರು, ತುಂಬ ದೊಡ್ಡೋರು ಆಗ್ತಾ ಇದ್ದಾರೆ ಮಕ್ಕಳು. ಹಾಗೆ ಕಣ್ಮುಂದೆ ನೋಡ್ತಾ ನೋಡ್ತಾನೆ ದೊಡ್ಡೋರಾಗ್ತಾ ಇದ್ದಾರೆ. ಸ್ವಲ್ಪ ಕೆಮ್ಮಿದೆ ಫ್ರೆಂಡ್, ಹಾಗಾಗಿ ಸರಿಯಾಗಿ ಮಾತಾಡೋಕ್ಕಾಗ್ತಾ ಇಲ್ಲ. ನೋಡಿ, ನನ್ನ ಚಿಕ್ಕ ಮಗಳು ಸಹ ರೆಡಿಯಾಗಿ ಹೋಗ್ತಿದ್ದಾಳೆ. ಈ ಕೋಳಿ ನೀನು ಮುಚ್ಚಿದ್ದೀರಿ, ಯಾಕಂದರೆ ಕೋಳಿಗೆ ತುಂಬ ಕಾಲಿಗೆ ಏಟಾಗಿರೋದ್ರಿಂದ. ಇದು ಸಂಜೆ 4 ಗಂಟೆ ಆದಮೇಲೆ ಈವ್ನಿಂಗು ಮತ್ತು ಅದಕ್ಕೆ ಮೇವು ಕಟ್ಟಿದ್ದಾರೆ. ಕಟ್ಟಾದಮೇಲೆ ನೋಡಿ ಈ ರೀತಿಯಲ್ಲಿದೆ. ಸಂಜೆ ಸ್ವಲ್ಪ ಬಿಸಿಲು ಲೈಟಾಗಿದೆ. ಮಕ್ಕಳಿಗೆ ಸ್ನ್ಯಾಕ್ಸಿಗೆ ಬೇಕು ಅಂತ ನಾನು ಆಲೂಗಡ್ಡೆ ಬೋಂಡ ಮಾಡಿದ್ದೀನಿ. ನೋಡಿ, ತುಂಬ ಟೇಸ್ಟಿಯಾಗಿತ್ತು, ರುಚಿಯಾಗಿತ್ತು. ಆಚೆ ತೊಗೊಂಬಂದು ಅದು ಆಯಿಲ್ ಎಷ್ಟು ದಿನ ಹಾಕಿರ್ತಾರೋ ಗೊತ್ತಿಲ್ಲ, ಹಾಗಾಗಿ ಮನೆಯಲ್ಲೇ ಮಾಡ್ಕೊಡೋದು ಬೆಸ್ಟು. ನೋಡಿ, ನನಗೆ TVS ಓಡಿಸೋದಕ್ಕೆ ಬರ್ತಾಯಿಲ್ಲ, ಹಾಗಾಗಿ ನಾನು TVS ಕಲಿತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ಬಾಯ್.